ತೊಟ್ಟಿಲು ಶಾಸ್ತ್ರ, ಪಾಪುಗೆ ಹೆಸರಿಡೋದು.
ತುಂಬ ಲಾಸ್ಟ್ ಮಿನಿಟ್ ಪ್ಲಾನಿಂಗಲ್ಲಿ ಮಾಡಿರೋದೆಲ್ಲ.
ಗೊಪ್ಪಿಲ್ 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 ಇತ್ತೆ.
ಅದು ಮಕ್ಕಳು ಬೀಳಬೇಕು.
ಸ್ವಲ್ಪ 2 ಡೇಸಿಂದ ಸ್ವಲ್ಪ ಟೆನ್ಷನ್.
ಇಷ್ಟು ಸ್ಮೂತ್ ಆ್ಯಂಡ್ ಈಸಿ ಆಗಿಲ್ಲ.
ಬಟ್ಟೆ ಒಗೆಯುವುದೇನು?
ಪಾಪುಗೆ ಏನು ಹೆಸರು ಇಟ್ಟಿದ್ದೀವಿ ಅನ್ನೋ ಕುತೂಹಲ ಇರ್ಬೋದಲ್ವಾ?
ಆಯ್
ಡೆಫಿನೆಟ್ ಆಗಿ ನಮ್ಮ ನೆನಪಲ್ಲಿ ಸದಾ ಇರುತ್ತೆ.
ಇದು ನಮ್ಮ ಮನೆಯವರ ತಂಗಿ, ಎರಡನೇ ತಂಗಿದು, ತಂಗಿ ಮನೇಲಿ ಹಸು ಇದೆ, ಅದರಿಂದ ಬೆಣ್ಣೆ ಮಾಡಿ ಕೊಟ್ಟು ಕಳಿಸಿದ್ವಿ. ಇದು ಅವ್ರದ್ದೇ ತೋಟದ್ದು, ಇದು ನಮ್ಮ ನಾದಿನಿ ಮನೆ ತೋಟದ್ದು.
ನಾಳೆ ಪ್ರೋಗ್ರಾಮ್ಗೆ ಊಟಕ್ಕೆ ಹೇಳಿದ್ದೀವಿ ಹೋಟ್ಲಲ್ಲಿ. 25 ಊಟ ಮಿನಿಮಮ್ ಮಾಡಲೇಬೇಕು ಅಂತ ಹೇಳಿದ್ರು ಅವರು. ನಮಗೆ ಬೇಕಾಗಿದ್ದು 20 ಊಟಕ್ಕಿಂತ ಕಮ್ಮಿ, 17 18 ಊಟ ಬೇಕಿತ್ತಷ್ಟೇ. ಅವರು 25 ಕಂಪಲ್ಸರಿ ಮಾಡಬೇಕು, ಇಲ್ಲ ಕೊಡೋದಂದರು. ಅದಕ್ಕೋಸ್ಕರ ನಾವು 25 ಆರ್ಡ್ರ್ ಕೊಟ್ಟಿದ್ದೀವಿ ಊಟಕ್ಕೆ. ಊಟ ಆರ್ಡ್ರ್ ಕೊಟ್ಬಿಟ್ಟು ಊಟ ಟೇಸ್ಟ್ ನೋಡೋಣ ಅಂತ ತಗೊಂಬಂದ್ವಿ. ಊಟ ಸಖತ್ತಾಗಿದೆ. ಒಂದು 10-12 ಥರ ಐಟಮ್ಸ್ ಇದೆ. ಆಮೇಲೆ ನಾಳೆಗೆ ಪ್ರೋಗ್ರಾಮ್ಗೆ ಎಲ್ಲ ಸೆಟ್ ಮಾಡ್ತಾಯಿದ್ದೀವಿ. ಪಾಪುಗೆ ಇದು ಸ್ನಾನ ಮಾಡ್ಸೋಕ್ಕೆ ಇದನ್ನೆಲ್ಲ ಫಿಟ್ ಮಾಡಿದ್ದೀನಿ. ಇದು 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 ಸ್ಟ್ಯಾಂಡು ಇದೆಲ್ಲ ಫಿಟ್ ಮಾಡಿದ್ದೀನಿ. ಇವಾಗ ಇದನ್ನು ಹಾಕ್ಬಿಡ್ತೀನಿ ಬಟ್ಟೆನ. ಪಾಪುನ ಮೇಲೆ ಮಲಗಿಸ್ಬಿಟ್ಟು ಸ್ನಾನ ಮಾಡಿಸೋದು. ಬಿಸಿ ಬಿಸಿ ಸ್ನಾನ ಮಾಡಿಸಿ ಪಾಪುಗೆ ಫಸ್ಟ್ ಡೇ ಹೊಟ್ಟೆಲಿ ಹೊಕ್ಕಳ ಇತ್ತು, ಹೊಕ್ಕಳು ಅದು ಮಕ್ಕಳು ಬೀಳಬೇಕು, ಆಮೇಲೆ ಸ್ನಾನ ಮಾಡಿಸ್ಬೇಕು. ಅಲ್ಲಿವರೆಗೂ ಸ್ನಾನ ಮಾಡೋಂಗಿಲ್ಲ. ಇವತ್ತು ಬಿದ್ದೋಯ್ತು, ಅದಕ್ಕೆ ನಾಳೆ ಫಸ್ಟ್ ಸ್ನಾನ ಇದ್ರ ಮೇಲೆ ಮಲಗಿಸ್ಬಿಟ್ಟು ಸ್ನಾನ ಮಾಡಿಸೋದು. ಓಕೆನಾ? ಆಯ್ತಾ ಮಲ್ತೊಂದು ಅಣ್ಣ.
ದಾದ ಆವಡ್ತು ಮಾರ್ರೆ. ಅಪ್ಪಂದ ಉಲ ಇತ್ನತ ಅಷ್ಟು ಹತ್ರದ.
ಹಾಂ ಹಾಂ, ಅಷ್ಟು ಮತ್ತೊಂದು ಇದೇನಿದು?
ಹಾಂ, ಇದು ತೊಟ್ಟಿಲ್ದು ಸ್ಟ್ಯಾಂಡ್.
ತೊಟ್ಟಿಲು ಹೊಸದು.
ತೊಟ್ಟಿಲಲ್ಲ, ಅಳ್ತು.
ಹಾಂ,
ಆ ತಾಯಿದು ಮಗನಿಗೆ
ತಾಯಿದು ತಾಯಿದು
ಅಂತ ಅಲ್ಲ, ತಾಯಿದಲ್ಲ, ಪಾಪು ಇದು ತಾಯಿದು.
ಅವ್ರ ತಾಯಿದಲ್ವ ಇದು?
ಹಾಂ ಹಾಂ, ಅವರ ತಾಯಿದಲ್ಲ.
ಹೌದಾ?
ಮಗಳದ್ದು ತೊಟ್ಟಿಲಿದ್ದು ಅಂದ್ರೆ ನನ್ನ ಮಗ ಫಸ್ಟಿಗೆ ದೊಡ್ಡ ಮಗ ಇದ್ದಲ್ಲ, ಅವನದ್ದು ತೊಟ್ಟಿಲಿದ್ದು. ನಂತರ ವೀಕ್ಷಿತ ಮಲಗಿದ್ಲು. ಆ ನಂತರ ಅವಳ ಮಗುವಿಗೆ ಈಗ ಅವಳು ಹೇಳಿದ್ಲು, ಇದೇ ಬೇಕು ನಂಗೆ ತೊಟ್ಟಿಲ್, ನನ್ನ ಪಾಪುಗೆ ನೆನಪಿಗೆ ಅಂತ. ಅದಕ್ಕೆ ಇದೇ ತಂದಿದ್ದೇವೆ.
ಹ್ಞೂ,
ತಂದೀಗ 6 ತಿಂಗಳಾಯ್ತು ಇದು ತೊಟ್ಟಿಲ್. ಇವಾಗ ಫಿಕ್ಸ್ ಮಾಡ್ತಿದ್ದೇವೆ, ಯಾಕಂದ್ರೆ ನಾಳೆ ತೊಟ್ಟಿಲ್ ಶಾಸ್ತ್ರ ಇದೆ ಅಲ್ವಾ, ಅದಕ್ಕೆ.
ಆಯ್ತಲ್ಲ,
ನನ್ನ ಮಗಳು ನಾನು ಮಲಗಿದ್ರ ಮೇಲೆ ನನ್ನ ಮಗಳು ಮಲಗಬೇಕು ಅಂತ ಅವಳು ಆರ್ಡ್ರು.
ಮಗನು ಮಲಗ್ಬೇಕಂತ ಅವಳಿಗೆ ತುಂಬಾ ಆಸೆ ಇತ್ತು. ಅವಳ ಆಸೆ ಪ್ರಕಾರ ನಾಳೆ ಈ ತೊಟ್ಟಿಲಲ್ಲಿ ಮಲಗಿಸುದು ನಮ್ಮ ಪಾಪುನ.
ಅದಕ್ಕೆ ಎಲ್ಲ ರೆಡಿ ಮಾಡಿದ್ದು.
ಇದಕ್ಕೆಲ್ಲ ಅವ್ರ ತಾತ ರೆಡಿ ಮಾಡ್ತಾ ಇದ್ದಾರೆ. ಎಣ್ಣೆಲ್ಲ ತಿಕ್ಕಿ ಕೊಯ್ ಕೊಯ್ ಸೌಂಡ್ ಬರಬಾರ್ದಲ್ಲ.
ಇದಕ್ಕೆ 35 ವರ್ಷ ಆಯ್ತು. ತಾತ ಮೊಮ್ಮಗನಿಗೆ ರೆಡಿ ಮಾಡುದೇ ಮಾಡುದು ಇವತ್ತು.
ನೀವೇನು ಮಾಡ್ತಾ ಇದ್ದೀರಂತ
ಬಟ್ಟೆ ಒಗೆಯುವುದೇನು, ಉಚ್ಚೆದು ಬಟ್ಟೆ ತಕೊಂಡೋಗುದೇನು, ಬಟ್ಟೆ ಒಣಗಿಸುವುದೇನು, ಆ ತಾತಂದಿದ್ದೇ ಕೆಲಸ. ಬೆಳಿಗ್ಗೆ ಎದ್ರೆ ಇಬ್ರು ತಾತಂದ್ರಿದ್ದಾರೆ, 3 ಜನ ತಾತಂದ್ರಿದ್ದು ಇದೇ ಕೆಲಸ.
ಇಲ್ಲ.
ಈಗ ನಾನು ತುಂಬ ಖುಷಿಯಲ್ಲಿದ್ದೇನೆ. ಕನಸೆಲ್ಲ ನನ್ಸಾಯ್ತು. ಆದ್ರೆ ಒಂದು ಸ್ವಲ್ಪ 2 ಡೇಸಿಂದ ಸ್ವಲ್ಪ ಟೆನ್ಷನ್, ಸ್ವಲ್ಪ ಎಮರ್ಜೆನ್ಸಿ ಇತ್ತು. ನಿನ್ನೆ ಇವತ್ತು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗೋದೇ ಆಯಿತು. ಇವಾಗ 3:30ಗೆ ಬಂದು ಊಟ ಮಾಡಿದ್ದು. ನಾಳೆ ನಾಳ್ದು 2 ದಿವಸ ಹೋಗ್ಲಿಕ್ಕಿದೆ. ಮತ್ತೆ ನಾಳೆ ತೊಟ್ಟಿಲು ಶಾಸ್ತ್ರ. ತುಂಬ ಖುಷಿಯಲ್ಲಿದ್ದೇವೆ, ಎಲ್ಲರೂ ಕಾಯ್ತಾ ಇದ್ದೇವೆ. ಈ ದಿನಕ್ಕೋಸ್ಕರ 6 ವರ್ಷದಿಂದ ವೇಟ್ ಮಾಡ್ತಿದ್ದೇನೆ. ಕಡೆಗೂ ನಮ್ಮ ಆಸೆ ನೆರವೇರಿತು. ನನ್ನ ಮಗಳು ಅಲ್ಲಿ ನೆರವೇರಿಸಿ ಕೊಟ್ಟರು. ನಾಳೆ ತೊಟ್ಟಿಲು ಶಾಸ್ತ್ರ ತುಂಬ ಸಿಂಪಲ್ ಆಗಿ ಮಾಡ್ತಿದ್ದೇವೆ. ಯಾಕಂದ್ರೆ ಒಂದ್ ಕಡೆಯಿಂದ ಪಾಪನು ಚಿಕ್ಕದು, ಸಿಂಪಲ್ ಆಗಿ ಮಾಡೋದ್ರಿಂದ ಕೆಲಸನೂ ಅಷ್ಟೇನಿಲ್ಲ. ಊಟನೂ ಹೊರಗಿಂದಲೇ ತರಿಸಿದ್ದೇವೆ. ನಾವು ಮನೆಯವರೇ ಅಲ್ವಾ, ಅದಕ್ಕೋಸ್ಕರ ಮಧ್ಯಾಹ್ನ ಬೆಳಗ್ಗೆ ಅಡಿಗೆಲ್ಲ ಹೊರಗಿಂದಲೇ ಊಟ. ಫುಲ್ ಚೇಂಜಸ್ ಆಗಿದೆ. ಒಂದ್ ಕಡೆಯಿಂದ ಖುಷಿನೂ ಇದೆ, ಒಂದ್ ಕಡೆಯಿಂದ ತುಂಬಾ ಬ್ಯುಸಿ ಇದ್ದೇವೆ. ಟೈಮ್ ಹೋಗೋದೇ ಗೊತ್ತಿಲ್ಲ. ಅಲ್ಲ, ಯಾರು ಅಮ್ಮ ಆಗ್ತಾರೆ ಅವರಿಗೆ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿಯೇ ಆಗ್ತದೆ. ಹೇಳಿ ನೀವು ಕಮೆಂಟ್ ಅಲ್ಲಿ ಹಾಕಿ. ಅಜ್ಜಂದ್ರೆ ಯಾವತ್ತು ರೆಡಿ ಮೊಮ್ಮಕ್ಕಳನ್ನು ನೋಡ್ಲಿಕ್ಕೆ, ಏನ್ ಕಷ್ಟ ಆದ್ರೂ ಹೇಳುದಿಲ್ಲ, ಅಷ್ಟು ಖುಷಿಯಲ್ಲಿ ಮ್ಯಾನೇಜ್ ಮಾಡ್ತಾರೆ. ನಾನು ಹಾಗೆ ಅದ್ರಲ್ಲಿ.
ಟೈಮ್ ಆಗಿರೋದು 5:30 ಇವಾಗ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾ ಇದ್ದಾರೆ. ಅಪ್ಪಾಜಿ ಇವಾಗಷ್ಟೇ ಹೊರಗಡೆ ಹೋದ್ರು. ನಾಳೆಗೆ ಏನೇನು ಸಾಮಾನು ಬೇಕು ಪುರೋಹಿತರು ಬರೆದು ಕೊಟ್ಟಿದ್ದಾರಲ್ವ, ಅದನ್ನೆಲ್ಲ ತರಬೇಕು. ಪುರೋಹಿತರು ಇನ್ನ ನಮ್ಮ ಗೃಹ ಪ್ರವೇಶಕ್ಕೆ ಬಂದಿದ್ರಲ್ಲ, ಅವರೇ ಬರ್ತಾ ಇದ್ದಾರೆ ನಾಳೆ. ನಾಳೆ ತೊಟ್ಲು ಶಾಸ್ತ್ರ ಇದೆ, ನೇಮಿಂಗ್ ಸೆರೆಮನಿ ಇದೆ, ಆ್ಯಂಡ್ ಮನೆಯೆಲ್ಲ ಶುದ್ಧ ಮಾಡಬೇಕಲ್ಲ, ಅದು ಮೂರೂ ಒಂದೇ ದಿನ ಮಾಡಿ ಮುಗಿಸ್ತಾ ಇದ್ದೀವಿ ಆಯಿತಾ. ಸಾಮಾನ್ಯವಾಗಿ ತೊಟ್ಲು ಶಾಸ್ತ್ರ ಸಂಜೆ ಮಾಡ್ಬೇಕಂತಾರೆ, ಬಟ್ I told him ಬೆಳಿಗ್ಗೆನೆ ಮಾಡಿ ಮುಗಿಸೋಣ. ಸರಿ, ಮಾಡ್ಬೋದು, ಅದರಲ್ಲಿ ಏನೂ ಇಲ್ಲ ಅಂತ. ಹೊಸ ಲೈಫ್, ಹೊಸ ಎಕ್ಸ್ಪೀರಿಯನ್ಸಸ್ ಎಲ್ಲ ಬಿಸಿ ಬಿಸಿ ಗಡಿಬಿಡಿ ಗಡಿಬಿಡಿನೇ ಆಗ್ತಾ ಇದೆ. It is not easy ಸದ್ಯಕ್ಕೆ, because ಇನ್ನೂ ಅಡ್ಜಸ್ಟ್ ಆಗಬೇಕು, ನಾವು ಅರ್ಥ ಮಾಡ್ಕೋಬೇಕು. ಎಲ್ಲ ನಡೀತಾ ಇದ್ದೀನಿ, ಅಡ್ಜಸ್ಟ್ ಮಾಡಬೇಕು ಅನ್ನೋಷ್ಟರಲ್ಲಿ ಇನ್ನೊಂದೇನೋ ಆಯಿತು. ಸೊ ಹಾಗಾಗಿ ಅದಕ್ಕೋಸ್ಕರ ಹಾಸ್ಪಿಟಲ್ ರನ್ನಿಂಗ್ ಇನ್ನೂ ಪ್ರತಿದಿನ ಹೋಗೋದಕ್ಕಿದೆ. ಅವ್ರು ಎಷ್ಟು ದಿನ ಹೇಳ್ತಾರೆ ಅಷ್ಟು ದಿನ ನಾನು ಡ್ರೆಸ್ಸಿಂಗಿಗೆ ಹೋಗಲೇಬೇಕು. But it's okay, it's part of life ಅಂತ. ನಾನು ಇನ್ನೇನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ.
ಚುಮ್ಮ
ಸಿ, ಅದೇ ಗೊತ್ತಾಯ್ತು ಅಮ್ಮ ಮಾತಾಡ್ತಾ ಇದ್ದಾರೆ.
ನಾನು ಉಲ್ಲೆ ಅಂದ್ ಪಂಡಿನ
ಹ್ಞೂ ಸರಿ,
ಚುಮ್ಮ ಉಜ್ಜಿ ಬಂಗಾರು
ಬಾಯ್.
ನನ್ನ ಚೋಚಿಗ.
ಸದ್ಯಕ್ಕೆ ಮನೆಯಲ್ಲಿ 3 ತೊಟ್ಲಿದೆ. ಒಂದು ಚಂದು ಅಣ್ಣ ಆ್ಯಂಡ್ ಅನು ಅವ್ರು ತಂದಿರುವಂಥ ಈ ವುಡನ್ ತೊಟ್ಲು, ಅವ್ರು ಖುದ್ದಾಗಿ ಮಾಡಿಸಿರೋದು ಪಾಪುಗೋಸ್ಕರ. ಇನ್ನೊಂದು ನನ್ನ ತೊಟ್ಲು, ಹಾಗೆಯೇ ಮೂರನೇದು ಒಂದು ಬ್ರ್ಯಾಂಡ್ ಕಳಿಸಿರೋದು. And this is a very nice heavy duty cradle.
Hi, ಎಲ್ಲರೂ ಹೇಗಿದ್ದೀರಾ? ನಾನು ಈಗ ಸ್ವಲ್ಪ ದಿವಸದಿಂದ ರೆಸ್ಟಲ್ಲಿದ್ದೀನಿ. ಮತ್ತು ನನ್ನ ಕೈಲಾಗಿದ್ದು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ. ನಾಳೆ ನಾಮಕರಣ ಇದೆ, ಎಲ್ಲರೂ ಬ್ಯುಸಿಯಾಗಿದ್ದಾರೆ. ಅಣ್ಣ ನಾಳೆಗೆ ಏನೇನು ಬೇಕು ಅದೆಲ್ಲ ತರ್ಕೊಂಡಿದ್ದಾರೆ. ಮತ್ತು ನವೀನ್ ಅಣ್ಣ ಎಲ್ಲ ತೊಟ್ಟೆಲ್ಲ ಸೆಟ್ ಮಾಡಿದ್ರು. ನಮ್ಮನೆಯವರು ಬೇರೆ ಎಲ್ಲ ಅವರು ಪಾಪುಗೆ ಸ್ನಾನ ಮಾಡಿಸೋದೆಲ್ಲ ಫಿಕ್ಸ್ ಮಾಡಿದ್ರು. ಮತ್ತು ತಾರಾ ಅವರೆಲ್ಲ ಬ್ಯುಸಿಯಾಗಿದ್ದಾರೆ. ಏನೇನೋ ನಾಳೆ ಕೆಲಸ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾಳೆ ನಾಮಕರಣ ಇದೆ. ಮತ್ತು ಸ್ವಲ್ಪ ದಿವಸ ಆದಮೇಲೆ ಇವಾಗ ತಾರಾ ಮಾಡ್ತಾಯಿದ್ದಾರೆ. ಸ್ವಲ್ಪ ದಿವಸ ಆದಮೇಲೆ ನಾನು ಮೊಮ್ಮಗನ ಕೆಲಸ ಎಲ್ಲ ಮಾಡ್ತೀನಿ. ಈಗ ಸದ್ಯದಲ್ಲಿ ಮೊಮ್ಮಗನ ಜೊತೆ ಆಟ ಆಡ್ಕೊಂಡಿದ್ದೀನಿ.
ನೇಮಿಂಗ್ ಸೆರೆಮನಿ ತೊಟ್ಲು ಶಾಸ್ತ್ರಕ್ಕೆ ಇದೇ ಸೀರೆ ಹಾಕಬೇಕು ಅನ್ನೋ ಪ್ಲ್ಯಾನ್ ಇದೆ. ಬಟ್ ಬ್ಲೌಸ್ ಫಿಟ್ ಆಗುತ್ತಾ ಇಲ್ವಾ ಅಂತ ನೋಡಬೇಕು. ಸದ್ಯಕ್ಕೆ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಕೊಪ್ಪೇರು ಕೊಪ್ಪೇರು. ಹ್ಞೂ, ಕಾಸು ಬಡ.
ಇಜ್ಜಿ.
ನಾನು ಇಂಚಿನ ರಾತ್ರಿ.
ಇದಿಷ್ಟು ಹಿಂದಿನ ದಿನ ಕತೆ ಆದರೆ ಪೂಜೆ ದಿನ ಏನೆಲ್ಲ ಆಯಿತು. ಇದು ಬೆಳಗಿನ ಜಾವ 6ರಿಂದ 6:30 ಹತ್ರ ಇವೆಂಟ್ ಟೀಮಿಂದ ಬಂದಿದ್ದರು ಎಲ್ಲ ಸೆಟಪ್ ಮಾಡೋದಕ್ಕೆ. Cradle Ceremony ಜೊತೆಗೆ ನೇಮಿಂಗ್ ಸೆರೆಮನಿಗೆ ಒಂದು ಸ್ವಲ್ಪ ಡೆಕೋರ್.
ಇದು ಇಲ್ಲಿ ಬರುತ್ತೆ ಅಲ್ವಾ? Oh, it's coming. ಒಂಚೂರು ಹಿಂಗೆ ಇದು ಬರುತ್ತೆ, ಟಚ್ ಆಗುತ್ತೆ. Perfect, perfect, perfect. So there won't be any gap. Okay, great. Good morning. ಮನೆಯಲ್ಲೆಲ್ಲ ಅರೇಂಜ್ಮೆಂಟ್ಸ್ ಆಗ್ತಾ ಇದೆ. The decor event team is here. ತುಂಬ ಲಾಸ್ಟ್ ಮಿನಿಟ್ ಪ್ಲ್ಯಾನಿಂಗಲ್ಲಿ ಮಾಡಿರೋದೆಲ್ಲ, ಬಟ್ ನನಗೆ ಹೆಂಗೆ ಬೇಕು ಹಾಗೆ ಎಸ್ಥೆಟಿಕ್ ವೈಸ್ ಈ ಫಿನಿಶಲ್ಲೇ ಕೊಡ್ತಾ ಇದ್ದಾರೆ with all the gold touch. Let's see ಹೆಂಗೆ ಬರುತ್ತೆ ಅಂತ ಫುಲ್ ಕಂಪ್ಲೀಟ್ ಆದಮೇಲೆ ಗೊತ್ತಾಗುತ್ತೆ. ವೆರಿ ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ, but it still look very rich ಥರ. ಫಸ್ಟ್ ನಾನು ಹೋಗ್ಬೇಕು, ಸ್ನಾನ ಮಾಡಬೇಕು. ಪಾಪು ಅಳೋ ಮುಂಚೆ have to be there. Bye, ಆಮೇಲೆ ಸಿಗ್ತೀನಿ.
ಬೆಳಗ್ಗೆ ತಿಂಡಿಗೆ ಏನು ಮಾಡೋದು ಪೂಜೆ ದಿನ ಅನ್ನೋ ಯೋಚನೆ ಇತ್ತು. Because ಬೇಗನೂ ಆಗಬೇಕು, ಸಿಂಪಲ್ ಆ್ಯಂಡ್ ಈಸಿ ಆಗೋದು ಇದು ಮಾಡ್ಬೋದು ಉಪ್ಪಿಟ್ಟಂತ ಇದನ್ನು ಮಾಡ್ತಾ ಇದ್ದಾರೆ ನಮ್ಮ ಕುಕ್. ಇನ್ನೂ ಒಂದು ವಿಷಯ ಏನು ಅಂದರೆ, ನನಗೆ ನೆನಪೇ ಇರಲಿಲ್ಲ ಈ ಸತಿ ಡೆಕೋರ್ ಮಾಡಬೇಕು, ನೇಮಿಂಗ್ ಸೆರೆಮನಿ ಮತ್ತು Cradle Ceremony ತುಂಬ ಯುನೀಕಾಗಿ ಮಾಡಬೇಕು ಅನ್ನೋ ಯೋಚನೆ ಬಂದಿಲ್ಲ. Because busy busy ಆಗಿದ್ವಿ, ನಮ್ಮದೇ ಟೆನ್ಷನ್ಗಳು ಒಂದಷ್ಟು ಇತ್ತು, ಪ್ರತಿದಿನ ಹಾಸ್ಪಿಟಲ್ಗೆ ಹೋಗೋದು, ಎಮರ್ಜೆನ್ಸಿ ಇತ್ತು ಅಂತ. ಇದ್ರ ನಡುವೆ ಲಾಸ್ಟ್ ಮಿನಿಟಿಗೆ ಓ ಈ ಥರ ಮಾಡಬೇಕಲ್ವ ಅಂತ ನಾನು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು ಆಯಿತಾ. ಒಂದಷ್ಟು ಇವೆಂಟ್ ಪ್ಲ್ಯಾನರ್ಸ್ನ ನಾನು ಹುಡುಕ್ತಾ ಇದ್ದೆ ಇನ್ಸ್ಟಾಗ್ರಾಮ್ನಲ್ಲಿ. ಸೊ ಇವ್ರ ಕಾಂಟ್ಯಾಕ್ಟ್ ಸಿಕ್ತು ಅಂತ ಇವ್ರಿಗೆ ಹೇಳಿದ್ದೆ ನಾನು, ಈ ಥರ ಈ ಥರ ಮಾಡಿ ಅಂತ. ಅವ್ರಿಗೆ ಏನು ಬೆಸ್ಟ್ ಆಗುತ್ತೋ ಲಾಸ್ಟ್ ಮಿನಿಟಲ್ಲಿ ಬಂದು ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಕೆಲವೊಂದು ಈ ಥರದ ಪ್ರಾಪ್ಸ್ ನನ್ನ ಹತ್ರನೇ ಇತ್ತು. ನನ್ನ ದೀಪಾವಳಿ ವೀಡಿಯೋಸ್ ಎಲ್ಲ ನೋಡಿದ್ರೆ ನೀವು ಅಬ್ಸರ್ವ್ ಮಾಡಿರ್ತೀರ, ಇದನ್ನೆಲ್ಲ ನಾನು ಮನೆಯಲ್ಲಿ ಹಾಕಿದ್ದೆ. ಬಟ್ ಅದ್ರ ಜೊತೆಗೆ ನಾನು ಏನು ಹೇಳಿದ್ದೆ ಅವ್ರಿಗೆ ಅದ್ರ ಪ್ರಕಾರನೇ ಅವರು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿ ತಂದಿದ್ದಾರೆ ಆಯಿತಾ. ಹೆಂಗೆ ಅರೇಂಜ್ ಮಾಡಿದ್ದಾರೆ ಇದನ್ನು ಲಾಸ್ಟ್ ಮಿನಿಟ್ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆ ಆರ್ಚ್ ಡಿಸೈನ್ ಆಗಿರ್ಬೋದು, ಹಸು ಆಗಿರ್ಬೋದು, ಇನ್ನು ನಾನು ಕೇಳಿರುವಂಥ ಸ್ಪೆಷಲ್ಲಾಗಿ ನೇಮಿಂಗ್ ಸೆರೆಮನಿ ಪ್ರೆಸೆಂಟೇಷನ್ ಆಗಿರ್ಬೋದು. ಆ್ಯಂಡ್ ನಿಮ್ಮ ಜೊತೆ ಇದನ್ನೆಲ್ಲ ಶೇರ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ ನಾನು. ಫೈನಲಿ ಪ್ರಿಪ್ರೇಷನ್ ವೀಡಿಯೋ, ಪೂಜಾ ವೀಡಿಯೋ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಮನೇಲಿ ಸಿಂಪಲಾಗಿ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ನಾಮಕರಣ ಅಲ್ವಾ, ಹೆಸರಿಡೋದು, ಸುತ್ತ ತಕ್ಕೊಳ್ಳೋದು ಎಲ್ಲ ಬ್ಯುಸಿಯಾಗಿದ್ದಾರೆ. ಅಣ್ಣ ಇವಾಗ ಹೂವು ತಗೊಬಂದರು, ನಮ್ಮ ಮನೆ ಸ್ನಾನಕ್ಕೆ ಹೋಗಿದ್ದಾರೆ. ನವೀನ್ ಅಣ್ಣನೂ ಏನೋ ಬ್ಯುಸಿಯಾಗಿದ್ದಾರೆ. ಎಲ್ಲರೂ ಏನೇನೋ ಕೆಲಸ ಮಾಡ್ತಾಯಿದ್ದಾರೆ. ಅಲ್ಲಿ ಡೆಕೋರೇಷನ್ ನಡೀತಾ ಇದೆ, ತೊಟ್ಲು ಶಾಸ್ತ್ರದ್ದು.
ತುಂಬ ಜನ ಕನ್ಸರ್ನಿಂದ ಕೇಳಿದರೆ ಮಾಮಿಗೆ ಏನಾಯಿತು, ಎಲ್ಲ ಓಕೆನಾ ಅಂತ. ಎಸ್, ಮಾಮಿ ಇವಾಗ ರಿಕವರ್ ಆಗ್ತಾ ಇದ್ದಾರೆ. ಅವ್ರಿಗೆ ಏಟಾಗಿತ್ತು, ಸೊ ಹಾಗಾಗಿ ರೆಸ್ಟಲ್ಲಿ ಇರಬೇಕಾಯಿತು. ಇವಾಗಲೂ ರೆಸ್ಟಲ್ಲೇ ಇದ್ದಾರೆ. ಆದಷ್ಟು ಬೇಗ ಅವರು ವೇಟ್ ಮಾಡ್ತಾ ಇದ್ದಾರೆ, ಕಂಪ್ಲೀಟಾಗಿ ರಿಕವರಿ ಆಗಬೇಕು ಆ್ಯಂಡ್ ಪಾಪುನ ಮುದ್ದಾಡಬೇಕು ಅಂತ. ಇಲ್ಲಿ ಆಲ್ಮೋಸ್ಟ್ ಡೆಕೋರ್ ಎಲ್ಲ ಆಗ್ತಾ ಬಂತು. ಇನ್ನು ಮನೆಯವರೆಲ್ಲರೂ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಒಂದೊಂದೇ ಕೆಲಸ ಮಾಡ್ತಾ ಇದ್ದಾರೆ. 9:30ಗೆ ಪುರೋಹಿತರು ಬರ್ತಾರೆ ಅಂತ ಅಂದ್ಕೊಂಡಿದ್ರೆ ಅವ್ರು 8:45ಕ್ಕೆ ಬಂದಿದ್ದರು. ಸೊ ಹಾಗಾಗಿ ಇನ್ನು ಎಲ್ಲ ಪೂಜೆ ತಯಾರಿಗಳು ಏನೇನು ಪೆಂಡಿಂಗ್ ಇತ್ತು ಎಲ್ಲರೂ ಒಬ್ಬೊಬ್ಬರು ಸೇರಿ ಮಾಡ್ತಾ ಇದ್ದಾರೆ. ಲೈಕ್ ಮಾಮ ಇಲ್ಲಿ ದೇವ್ರ ಪಾತ್ರೆ ತೊಳೆಯೋದಾಗಿರ್ಬೋದು. This is important. So not to worry, ಓಡಾಡೋಕ್ಕೆ ಜಾಗ ಇದೆ. Because ಆ ಕಡೆ ಬಂದು ನಾನು ಬೇಕಲ್ಲ ನಾವು ಆ ಕಡೆಯಿಂದ ಈ ಕಡೆಯಿಂದ ಹೋಗು.
ಅದು ಆಮೇಲೆ ಇಡೋಣ.
ಅಪ್ಪಾಜಿ ಬಾಗಿಲೆಲ್ಲ ಒರೆಸ್ತಾ ಇದ್ದಾರೆ, ದೇವ್ರ ಮನೆ ಅಲಂಕಾರ ಮಾಡಬೇಕಿನ್ನ. ಹಾಗೆಯೇ ಇವತ್ತು ಡೆಕಾರ್ಗೆ ಅಂಕಿತಾ ಆ್ಯಂಡ್ ವಿನಯ್ ಅವ್ರು ಬಂದಿದ್ದು. ಇವ್ರದ್ದೇ ಆದಂಥ ಒಂದು ಇವೆಂಟ್ ಟೀಮ್ ಇದೆ, ಅಂದರೆ ನೆನಪು ಅನ್ನೋ ಚೆನ್ನಾಗಿರೋಂಥ ನೇಮ್ ಇಟ್ಟಿದ್ದಾರೆ ಆಯಿತಾ. ನಮ್ಮ ನೆನಪಲ್ಲಿ ಇರಬೇಕು ಅದೇ ರೀತಿಯಾದಂಥ ಸೆಟಪ್ ಮಾಡಿಕೊಟ್ರು.
Good morning. ಎಲ್ಲ ರೆಡಿ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ತುಂಬ ಮನಸ್ಸಿಗೆ ಖುಷಿ ಆಗ್ತಿದೆ ಇವತ್ತು. ನಮ್ಮ ಮನೆಯಲ್ಲಿ ಒಂದು ಪಾಪು ಸೌಂಡ್ ಕೇಳ್ತಿದೆ ಅಂತ ಖುಷಿ ಆಗ್ತಿದೆ ತುಂಬ. ರೆಡಿ ಆಗಬೇಕಲ್ಲ ಪುರೋಹಿತರು ಬರುವಾಗ. ಈಗಷ್ಟೇ ಇನ್ನು 9:30ಗೆ ಪುರೋಹಿತರು ಬರ್ತಾರೆ ಅಂತ ಹೇಳಿದ್ದಾರೆ. ಅದರೊಳಗೆ ನಮ್ಮದು ಏನೆಲ್ಲ ರೆಡಿ ಆಗಬೇಕೆಲ್ಲ ರೆಡಿ ಆಗ್ತಿದೆ. ಅಲ್ಲಿ ಅಪ್ಪಾಜಿಯವರದು ಎಲ್ಲ ದೇವರದ್ದೆಲ್ಲ ಐಟಮ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ತುಂಬ ದಿನ ಆಯಿತು, 11 ದಿವಸ ಆಯಿತು ನಾವು ದೀಪ ಎಲ್ಲ ಇಡಲಿಲ್ಲ. ಇವತ್ತೆಲ್ಲ ಅದನ್ನು ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಆಗ್ತಾ ಇದೆ.
ಒಂದೊಂದ್ಸತಿ ಹೆಂಗೆ ಅನಿಸುತ್ತೆ ಅಂದರೆ ಪ್ರೆಗ್ನೆನ್ಸಿನೂ ಆಯಿತು, ಡೆಲಿವರಿನೂ ಆಗೋಯ್ತು, 11 ದಿನವೂ ಆಯಿತಾ ಅಂತ ಅನಿಸುತ್ತೆ. ಇವತ್ತಿಂದ ಪೂಜೆನೂ ಮಾಡ್ತೀವಿ ಮನೆಯಲ್ಲಿ. ಆ್ಯಂಡ್ ಇವತ್ತು ಪಾಪು ನೇಮಿಂಗ್ ಸೆರೆಮನಿ ಎಲ್ಲ ಇದೆ. ಸೊ ಇದೆಲ್ಲ ಅಂದ್ಕೊಂಡ್ರೆ oh time flies really soon ಅಂತ ಅನಿಸುತ್ತೆ. And it's a good feeling ಗೊತ್ತಾ.
ಫೈನಲಿ ಎಲ್ಲ ಸೆಟಪ್ ಆಯಿತು. What is the time?
8:50.
8:51. ಎಲ್ಲ ಸೆಟಪ್ ಆಗೋಗಿದೆ. ಆ್ಯಂಡ್ it's so adorable, ತುಂಬ ಕ್ಯೂಟಾಗಿ ಬಂದಿದೆ. And exactly how I wanted. Best thing is this is very different ಆಯಿತಾ, ಯುನೀಕ್ ಸ್ಟೈಲಲ್ಲಿ ಮಾಡಿದ್ದೀವಿ. ಸೊ ಮನೆಯಲ್ಲೂ ಯಾವ ರೀತಿ ನಾವು ಸಿಂಪಲಾಗಿ ಮಾಡ್ಬೋದು ಅಂತ is a big last minute task and learning. ನಾನು ಕಲ್ತಿದ್ದೀನಿ. I am sure ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೂ ಗೊತ್ತಾಗಿರುತ್ತೆ ಸಿಂಪಲಾಗಿ ಹೆಂಗೆ ಪ್ಲ್ಯಾನ್ ಮಾಡ್ಬೋದು, ಬಟ್ ಅದರಲ್ಲೂ ಎಷ್ಟು ರಿಚ್ನೆಸ್ ಆ್ಯಂಡ್ ಯುನಿಕ್ನೆಸ್ನ ತರ್ಬೋದು ಅಂತ. ಸೊ ಇನ್ನು ಪುರೋಹಿತರು ಬಂದಿದ್ದಾರೆ, ಇನ್ನು ಅಲ್ಲಿ ಶಾಸ್ತ್ರದ್ದು ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಆ ಕೆಲಸ ನಡೆಯುತ್ತೆ. ಫಸ್ಟ್ ಹೋಗಿ ತಿಂಡಿ ತಿನ್ನಬೇಕು. But thank you so much guys. What's event name?
Nenapu decor.
Oh wow, that's so beautiful. Nenapu decor. Okay, this definite ಆಗಿ ನಮ್ಮ ನೆನಪಲ್ಲಿ ಇರುತ್ತೆ ಇದು, because it's a very unique event ಅಲ್ವಾ? And first event in the family, in the new home for the ಪಾಪು.
Correct,
ಸೊ ಹಾಗಾಗಿ ಡೆಫಿನೆಟ್ ಆಗಿ ನಮ್ಮ ನೆನಪಲ್ಲಿ ಸದಾ ಇರುತ್ತೆ. ಆ್ಯಂಡ್ ನಿಮಗೆ ಈ ಸೆಟಪ್ ಎಲ್ಲ ಇಷ್ಟ ಆಗಿದ್ರೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ, just for your reference, so that ನಿಮಗೆ ನಿಜವಾಗ್ಲೂ ಇಷ್ಟ ಆಗಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಅಷ್ಟೇ. ಯಾ, ಆಮೇಲೆ ಸಿಗ್ತೀನಿ. ಪಾಪುಗೆ ರೆಡಿ ಮಾಡ್ಕೋಬೇಕು. ಬಾಯ್.
ನೀವು ಹೇಳಿ ಹೇಗೆ ಅನ್ನಿಸ್ತು ಈ ಒಂದು ಸಿಂಪಲ್ ಸೆಟಪ್? ತುಂಬ ಜನರಿಗೆ ಗ್ರ್ಯಾಂಡ್ ಸೆಟಪ್ ಇಷ್ಟ ಇಲ್ಲ, ಸಿಂಪಲಾಗಿ ಮಾಡಬೇಕು ಅಂದರೆ this is an option.
9:30ರಿಂದ 10:15 ತನಕ ಮುಹೂರ್ತ ಅಂತೆ. 9:20 ಆಯಿತು. ನೋಡೋಣ ಪುರೋಹಿತರು ಏನು ಮಾಡ್ತಾರೆ ಅಂತ. 8:45ಕ್ಕೆ ಬಂದಿದ್ದಾರೆ ಅನ್ಸುತ್ತೆ ಪುರೋಹಿತರೆಲ್ಲ, 8:30ಗೆ. ಬಟ್ ದೇವ್ರ ಮನೆಯೆಲ್ಲ ಇವ್ರು ಆಮೇಲೆ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿದ್ರೆ, ಸೊ ಸ್ವಲ್ಪ ಲೇಟ್ ಆಯಿತು. ಹಾಯ್, ಡೆಲಿವರಿ ಆದಮೇಲೆ ಫಸ್ಟ್ ಡೇ ನಾನು ರೆಡಿ ಆಗ್ತಾ ಇರೋದು ಆಯಿತಾ. ಪಾಪುಗೋಸ್ಕರ, ಪಾಪುದು ಸ್ಪೆಷಲ್ ಡೇ ಅಂತ ಒಂದು ಎನರ್ಜಿ ಇದೆ. So let's see, I hope ಪಾಪು ಅಳಲ್ಲ ಅಂತ.
ಮೂರು ಶಾಸ್ತ್ರನೂ ಮಾಡ್ತಾ ಇದೀವಲ್ಲ, ತುಂಬ ಟೈಮ್ ಆಗುತ್ತೆ. ಫೀಡಿಂಗ್ ಎಲ್ಲ ನೋಡ್ಕೋಬೇಕು, ಟೈಮ್ ಟೈಮಿಗೆ ಕೊಡ್ತಾ ಇದೀವಾ ಇಲ್ವಾ ಪೂಜೆ ನಡುವೆ ಅಂತ. So let's see. First time ಸ್ನಾನ ಮಾಡಿಕೊಂಡು ಪಾಪು is sleeping. I am nervous because ಎಲ್ಲ ಸ್ಮೂತಾಗಾದರೆ ಸಾಕು ಅಂತ. ಬೇಗ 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 ರೆಡಿ ಆಗೋದು ಇವಾಗ ಅಷ್ಟೆ. ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ರೆಡಿ ಆಗ್ತಾ ಇದ್ದೀನಿ, ಅಮ್ಮ ರೆಡಿ ಆಗ್ತಾ ಇದ್ದಾರೆ, ದೀಪು ಅಲ್ಲಿ ರೆಡಿ ಆಗ್ತಾ ಇದ್ದಾರೆ. ಅಲ್ಲಿ ಆ ಕಡೆ ಎಲ್ಲರೂ ಏನೇನೋ ಒಂದು ಕೆಲಸ ಆಗ್ತಾ ಇದೆ. ಪಪ್ಪನ ಪಾಪು ಹತ್ರ ಕೂರ್ಸಿ ಬಂದಿದ್ದೀನಿ, ನೋಡ್ಕೊಳ್ಳಿ ಸ್ವಲ್ಪ ಹೊತ್ತು ಅಂತ. No time to get ready ಏನೋ ಮುಂಚಿನ ಥರ ಪಟ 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 ಏನು ಸಿಗುತ್ತೆ ಅದು ಮಾಡ್ತಾ ಹೋಗ್ಬೇಕಷ್ಟೆ. ರಾಮಾಯಣ ರೆಡಿ ಆಗೋದಕ್ಕೆಲ್ಲ ಟೈಮ್ ಇಲ್ಲ. ಬಟ್ ಎಲ್ಲ ಒಳ್ಳೇದಾಗುತ್ತೆ ಅಂತ ಅಷ್ಟೆ. ಪಾಪುಗೆ ಏನು ಹೆಸರು ಇಟ್ಟಿದ್ದೀವಿ ಅನ್ನೋ ಕುತೂಹಲ ಇರ್ಬೋದಲ್ವಾ? ಡೆಫಿನೆಟಾಗಿ ಹೇಳ್ತೀನಿ. ಬರ್ತ್ ನೇಮ್ ಒಂದಿದೆ, ಜೊತೆಗೆ ಅಫಿಷಿಯಲ್ ಆಗಿ ನಾವೇನು ಕರಿತೀವಿ ಆ ನೇಮ್ ಕೂಡ ಇದೆ. ಆ್ಯಂಡ್ ತುಂಬ ಚೆನ್ನಾಗಿರುವಂಥ ರೀತಿಯಲ್ಲಿ ಅದನ್ನು ಫ್ರೇಮ್ ಮಾಡಿದ್ದೀವಿ. ಸೊ ಮನೆಯವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಸರ್ಪ್ರೈಸ್ ಅದು. I hope ಎಲ್ಲರಿಗೂ ಇಷ್ಟ ಆಗುತ್ತೆ ಪಾಪು ಹೆಸರು, ನೋಡುವ. ಬಟ್ ತುಂಬ ಮೀನಿಂಗ್ಫುಲ್ ಆಗಿರುವಂಥ ಸಂಸ್ಕೃತ ಹೆಸರು.
ಮನೆಯಲ್ಲಿ ಅಜ್ಜ ಅಜ್ಜಿ ಅಂದ್ರೇ ಜಾಸ್ತಿ ಇರೋದು. ಹಾಗಾಗಿ ಮೊಮ್ಮಗುಗೆ ಮಾಡ್ತಾ ಇರೋಂಥ ಫಸ್ಟ್ ಪೂಜೆ ಅಂದಾಗ ಎಲ್ಲರ ಉತ್ಸಾಹ ಖುಷಿನೇ ಬೇರೆ. ನಮಗಿಂತ ಜಾಸ್ತಿ ಎಕ್ಸೈಟೆಡ್ ಆಗಿದ್ದಾರೆ ಮನೆಯವರೆಲ್ಲ ಸೇರಿ. ಸೊ ಪಪ್ಪ, ಮಾಮ, ಮಾಮಿ, ಅಮ್ಮ, ಅಪ್ಪಾಜಿ, ತಾತ ಪ್ರತಿಯೊಬ್ಬರೂ ಅಲ್ಲಿ ಇಲ್ಲಿ ಓಡಾಡೋದು, ಬೇಗ ಬೇಗ ಮಾಡೋದು ತುಂಬ ಉತ್ಸಾಹದಿಂದ ಇದ್ದಾರೆ. ನೀವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ರಿ ಫ್ಯಾಮಿಲಿಯವ್ರನ್ನ ನೋಡ್ತಾ ಇದ್ದರೆ ಖುಷಿ ಆಗುತ್ತೆ ಅಂತ. ಎಸ್, ಅವರೆಲ್ಲರಿಗೂ ಅಷ್ಟೇ ಪ್ರೀತಿ ಅಲ್ವಾ? ಆ bonding grandparents and grandchild ನಡುವೆ ಇರುವಂಥ ಬಾಂಡಿಂಗೇ is very special ಅಂತಾರೆ. ಸೊ ಇಲ್ಲಿ ಪುರೋಹಿತರು ಬಂದಾಯಿತು, ಅವರು ಪೂಜೆಗೆಲ್ಲ ತಯಾರಿ ಮಾಡ್ತಾ ಇದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಗೃಹ ಪ್ರವೇಶ ಟೈಮಲ್ಲಿ ಬಂದಿದ್ರಲ್ಲ, ಅವ್ರನ್ನೇ ಕರೆದಿದ್ವಿ ಮತ್ತೆ, because ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ. ಸೊ ಇವಾಗಲೂ ಚೆನ್ನಾಗಾಗುತ್ತೆ.
ಸಿಂಪಲ್ ಆಗಿ ಅಜ್ಜಿ ರೆಡಿ, ಯಾಕಂದರೆ ಪಾಪ ಅತ್ತಲೆ ರೆಡಿ ಆಗಬೇಕಲ್ಲ, ಅದಕ್ಕೆ ಅಜ್ಜಿ ಮೊದಲು ರೆಡಿ ಆಗಿದ್ದು.
ನಾನು ಆ ಕಡೆ ರೆಡಿ ಆಗ್ತಾ ಇದ್ದೆ, ಅಮ್ಮನೂ ರೆಡಿ ಆದರು. ಇನ್ನೇನು ಪಾಪು ಇಂಪಾರ್ಟೆಂಟ್, ಪಾಪುನ ಚೆನ್ನಾಗಿ ರೆಡಿ ಮಾಡಿಸ್ಬೇಕು ಅನ್ನೋ ಆಸೆಯಲ್ಲಿದ್ದೆ ನಾನು. ಆದರೆ it wasn't easy, it was a big big challenge.
Very smart, my boy is very smart.
As a new parent ನನಗೆ ಪಾಪು ಅತ್ತಾಗೆಲ್ಲ ಸ್ಟ್ರೆಸ್ ಆಗುತ್ತೆ, ಯಾಕೆ ಅಳ್ತಾ ಇರೋದು, ಏನು ಕತೆ, ಹೇಗೆ ಸಮಾಧಾನ ಮಾಡೋದು, ಏನು ಕಾರಣ ಇರ್ಬೋದು ಅಂತ. ಬಟ್ ಇವಾಗ ಇವಾಗ ಪರವಾಗಿಲ್ಲ, I am doing better ಅಂತಲೇ ಹೇಳ್ಬೋದು. ಕಂಪ್ಲೀಟ್ ಡೆಕೋರ್ ಸೆಟಪ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇಷ್ಟ ಆಗಿದೆ ಈ ಡೀಟೇಲ್ಸ್ ಎಲ್ಲ. ತೊಟ್ಲು 35 years old brass ತೊಟ್ಲು, ತುಂಬ ಖುಷಿಯಾಗುತ್ತೆ ನನ್ನ ಪಾಪುನು ಇದರಲ್ಲೇ ಮಲಗೋದು ಅಂತ. ಆ್ಯಂಡ್ ಇವತ್ತಿನ ಈ ಒಂದು ಪ್ರಿಪ್ರೇಷನ್ ವೀಡಿಯೋ ಇಷ್ಟವಾದಲ್ಲಿ hit like, share and subscribe. ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. ಪಾಪುಗೆ ಏನು ಹೆಸರು ಇಟ್ಟಿದ್ದೀವಿ ಎಲ್ಲದನ್ನು ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋ. ಬಾಯ್.